ಇಷ್ಟು ಲಕ್ಷ ಅಂತ ಲಂಚ, ಮಂತ್ಲಿ ಇಪ್ಪತ್ತಿಪ್ಪತ್ತು ಸಾವಿರ, ವರ್ಷಕ್ಕೆ ಐನೂರು ಕೋಟಿ. ಮತ್ತು ಮೂಡ ಹಗರಣ, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಗರಣ, ಪ್ರತಿಯೊಂದರಲ್ಲೂ ಹಗರಣಗಳಾಗ್ತಾ ಇರೋದ್ರಿಂದ ಇವತ್ತು ಅಧಿಕಾರಿಗಳು ಒಂದು ರೀತಿಯಲ್ಲಿ ಗೊಂದಲದಲ್ಲಿದ್ದಾರೆ. ಅದರಲ್ಲೂ ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕಂದ್ರೆ ನೂರು ಸರಿ ಯೋಚನೆ ಮಾಡ್ತಾರೆ. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರದ್ದು ಒಂದು ದಾರಿ ಆದರೆ, ಜಿಲ್ಲಾಧಿಕಾರಿದು ಒಂದು ದಾರಿ, ಅಲ್ಲಿರ್ತಕ್ಕಂಥ ಸ್ಥಳೀಯರದು ಮೂರು ದಾರಿ.
ಶಾಸಕರು.
ಹಿಂಗಾಗಿ ಇಷ್ಟೆಲ್ಲ ಗೊಂದಲಗಳಿರ್ತಕ್ಕಂಥ ಕಡೆ ಹೋಗಿ ನಾವು ಯಾವ ರೀತಿ ಕೆಲಸ ಮಾಡೋದು ಅಂತೇಳಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಇಲಾಖೆಯಲ್ಲೂ, ಆ ಜಿಲ್ಲಾ ಪಂಚಾಯತಿ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿರ್ಬೋದು, ಫಿಫ್ಟಿ ಪರ್ಸೆಂಟು ಅಧಿಕಾರಿಗಳು ಕೊರತೆ ಇದೆ. ಇಲ್ಲಿ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕಂದರೆ ಡಿ ಸಿ ಅವ್ರದ್ದು ಅದೇ ರೀತಿಯಾದ ಒತ್ತಡ ಇದೆ. ಒಂದು ಕನ್ವರ್ಷನ್ ಮಾಡಬೇಕಂದ್ರೆ, ಒಂದು ಇದು ಮಾಡಬೇಕಂದ್ರೆ ಇಷ್ಟು ದುಡ್ಡು ಕೊಡಬೇಕು ಅಂತೇಳಿ ಅಲ್ಲಿ ಎಸ್ ಡಿ ಸಿಗಳಿಗೆ, ಸೆಕೆಂಡ್ ಡಿವಿಷನ್ ಕ್ಲರ್ಕ್ಗಳಿಗೆ ಅವರಿಗೆಲ್ಲ ಒತ್ತಡ ಹಾಕಿ ಇವ ಇತ್ತೀಚೆಗೆ ಲೋಕಾಯುಕ್ತರು ರೈಡ್ ಆಗಿರ್ತಕ್ಕಂಥ ಅಮಾಯಕ ಅಧಿಕಾರಿಗಳನ್ನು ಇವರು ಏನು ಲಂಚದ ಇಷ್ಟು ಬೇಕೇ ಬೇಕು ಅಂತೇಳಿ ಒತ್ತಡ ಹಾಕಿರೋದ್ರಿಂದ ಅಕ್ರಮ್ ಪಾಷ ಅವರು ಅದಕ್ಕೆ ಬಲಿಯಾಗಿರ್ತಕ್ಕಂಥವ್ರನ್ನ ನಾವು ಸುಮಾರು ಜನ ನೋಡಿರೋದ್ರಿಂದ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಇದ್ ಕಡೆ Siddaramaiah ನವರು ಸಚಿವರು ಒಂದು ಕಡೆ ಆದರೆ, ಇದ್ ಕಡೆ D K Shivakumar ಬಣದ ಒಂದು ಒಂದಷ್ಟು ಜನ ಸಚಿವರು, ಇವ್ರು ಹೇಳಿದ್ರೆ ಅವ್ರು ಮಾಡಬೇಡ ಅಂತ ಹೇಳ್ತಾರೆ, ಅವ್ರು ಹೇಳಿದ್ದು ಇವ್ರು ಮಾಡಬೇಡ ಅಂತ ಹೇಳ್ತಾರೆ. ಯಾವತ್ತು Siddaramaiah ನವ್ರು ಇಳಿದು ಬಿಡ್ತಾರೋ ಇವ್ರಿಗೆ ಕಾಸು ಕೊಟ್ಟು ಮತ್ತೆ D K Shivakumar ಏನಾದರೂ ಮುಖ್ಯಮಂತ್ರಿ ಆದರೆ ಅವ್ರಿಗೆ ಮತ್ತೆ ಕೊಡಬೇಕಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಗೊಂದಲದಲ್ಲಿ ಅಧಿಕಾರಿಗಳಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಿಗಳು ಎಲ್ಲೇ ಹೋಗ್ಬೇಕಂದ್ರೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇವತ್ತು ಮೆಡಿಕಲ್ ಲೀವು ಇನ್ನೊಂದು ಮತ್ತೊಂದು ಅವ್ರದ್ದೇನು ಲೀವ್ಗಳು ಲಾಂಗ್ ಪೆಂಡಿಂಗ್ ಇದ್ವೋ ಅವನ್ನೆಲ್ಲ ಲೀವ್ಗಳು ಹಾಕ್ಕೊಂಡು ಇವತ್ತು ಕಚೇರಿಗಳಲ್ಲಿ ಕೆಲಸಗಳಾಗುತ್ತಂಥದ್ದು ಕಡಿಮೆ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಭ್ರಷ್ಟಾಚಾರದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳಾದಿಯಾಗಿ ಪ್ರತಿಯೊಬ್ಬರೂ ಅಧಿಕಾರಿಗಳು ಇವತ್ತು ಜಿಲ್ಲಾಧಿಕಾರಿ ಮಾಡ್ತಾ ಇರ್ತಕ್ಕಂಥ ಏನು ತೊಗ್ಲಕ್ ದರ್ಬಾರ್ ಇದೆ ಅದಕ್ಕೆದುರಿ ಇವತ್ತು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ಇವತ್ತು ಶಾಸಕರುಗಳು ಸ್ಥಳೀಯವಾಗಿರ್ತಕ್ಕಂಥ ಅವರದೇ ಪಕ್ಷದ ಶಾಸಕರನ್ನೇ ನೀವೇನು ದೊಡ್ಡ ಕೆಲಸಗಳೇನು ಮಾಡಿಲ್ಲ, ಸಣ್ಣ ಪುಟ್ಟ ಮಾಡಿಬಿಟ್ಟು ನಾನು ಬ ಕೋಲಾರ ನಂಬರ್ ಒನ್ ಒನ್ ಅಂತ ಇದ್ದೀರಿ, ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ನು, ಹಿಂದೂಗಳ ಜಮೀನುಗಳನ್ನು Waqfboard ಸೇರಿಸೋದ್ರಲ್ಲಿ ನಂಬರ್ ಒನ್ನು, ಮತ್ತು ಏನು ಸಿ ಎಸ್ ಆರಲ್ಲಿ ಬಂದಿರ್ತಕ್ಕಂಥ ಸುಧಾಮೂರ್ತಿ ಅವ್ರು ಕೊಟ್ಟಿರ್ತಕ್ಕಂಥ ಹಣ ಏನು ಕೆರೆಯನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಅದರಲ್ಲಿ ಲಂಚ ತಗೊಳ್ಳೋದ್ರಲ್ಲಿ ನಂಬರ್ ಒನ್ನು, ಮತ್ತು ದೇವಸ್ಥಾನ ಜಮೀನುಗಳನ್ನು Waqfboard ಸೇರಿಸೋದ್ರಲ್ಲಿ ನಂಬರ್ ಒನ್ನು, ಮತ್ತು ರೈತರ ಜಮೀನುಗಳನ್ನು Waqfboard ಸೇರಿಸಕ್ಕಂಥದ್ರಲ್ಲಿ ನಂಬರ್ ಒನ್ನು, ಮತ್ತು ಏನು ರೈತರು ಜಮೀನುಗಳು ನೂರಾರು ವರ್ಷದಿಂದ ಉಳುಮೆ ಮಾಡ್ಕೊಳ್ತಾ ಇದ್ದರೆ ಅದರಲ್ಲಿ ಈ ಇಲಾಖೆಯವರೆಲ್ಲ ಕೈ ಜೋಡಿಸಿ ಅದನ್ನು ಒಕ್ಕಲೆಬ್ಸಂಥ ಕೆಲಸಗಳನ್ನು ಮಾಡ್ತಾಯಿದ್ರೆ ಅದರಲ್ಲಿ ನಂಬರ್ ಒನ್ನು. ಆ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತೇಳಿ ಗೊತ್ತಾಗಿರೋದ್ರಿಂದ ಇವತ್ತು ಯಾವುದೇ ಅಧಿಕಾರಿಗಳು ಕೋಲಾರ ಜಿಲ್ಲೆಗೆ ಬರ್ತೀರಿ ಅಂತೇಳಿ ಮೊದಲು ಏನು ಮುಂದೆ ನಾ ಮುಂದೆ ತಾ ಮುಂದೆ ಅಂತ ಬರ್ತಾಯಿದ್ರು, ಇವತ್ತೆಲ್ಲರೂ ಹಿಂದೆ ಹೋಗ್ತಾ ಇದ್ದಾರೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.